ಈ ರಾಮಾಚಾರ್ಯ ಕೆಣಕುವ ಗಂಡು ಇನ್ನೂ ಹುಟ್ಟಿಲ್ಲ, ಹುಟ್ಟೋದು ಇಲ್ಲ. ಈ ದುರ್ಗದ ಹುಲಿಯವನು, ಕರುನಾಡಿನ ಕಲಿಯುವನು. ಈ ದುರ್ಗದ ಹುಲಿಯವನು, ಕರುನಾಡಿನ ಕಲಿಯುವನು. ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ, ಹೃದಯ ಬೇಕಾ ಹೃದಯಂತ ಬೇಕಾ, ತಗೊಳ್ಳೆ ತಗೊಳ್ಳೆ, ಹೌಳ ಹೌಳ.
ಧನ್ರಾಜ್, ಇಡೀ ಕೌರವರ ಕುಲವನ್ನೇ ಸರ್ವನಾಶ ಮಾಡಿದ ಶಕುನಿಯಂತೆ ನಿಮ್ಮ ಸಂಸಾರವನ್ನು ಅಲ್ಲಲ್ಲ ಕಲ್ಲೊಲ್ಲ ಮಾಡಿ ನಿಮ್ಮನ್ನು ಛತ್ರ ಹಿಂಸೆಯಿಂದ ಸಾಯುವಂತೆ ಮಾಡಿದ್ದೇನೆ. ನಿಮ್ಮ ಬೋಳಿನ ಗೋಳನ್ನು ಕಂಡು ಏ ವಿಷಧರ ಸಂತೋಷ ಪಡಬೇಕು. ನಿಮ್ಮೆಲ್ಲರ ಸೂತ್ರಧಾರ ನಾನಾಗಿ ನಾನು ಕುಣಿಸಿದ ಹಾಗೆ ನೀವೆಲ್ಲರೂ ಕೊಣದಿದ್ದೇನೆ.
ಹೌಳ ಹೌಳ.
ಇನ್ನು ಆ ಕಾಮಿನಿ ರೂಪ ನನ್ನ ವಂಚಿಸಿ ಇಡೀ ಅವಳ ಸರ್ವ ಆಸ್ತಿಯ ಮೇಲೆ ಅವಳ ಸೈಯನ್ನು ಹಾಕಿಸಿಕೊಂಡು ಅವಳ ತೋಳಿಗೆ ಬಿರುಗಾಳಿ ಹೋಗಿ ಬಂದು ಅವಳನ್ನು ಬೋಳ ಶಿಪ್ಪಿನ ಹಣ್ಣಿನಂತೆ ಬಿಸಾಡಿ ಬಗೆದು ಬಿಡುತ್ತೇನೆ. ರೂಪ,
ಅಲ್ಲ ವಿಶ್ವಧರ್, ಮನೆಗೆ ಬರ್ತೀನಿ ಅಂತ ಹೇಳಿ ಬರ್ಲಿಲ್ವಲ್ಲ? ಇವತ್ತು ನಮ್ಮ ಮದುವೆ, ಯಾಕೆ ತಾಳಿ ಎಲ್ಲಿದೆ?
ರೂಪ, ಮದುವೆ ಖಂಡಿತ ನಿನ್ನನ್ನು ಮದುವೆ ಆಗುತ್ತೇನೆ ರೂಪ. ಮೊದಲು ಈ ಸ್ಟಾಂಪ್ ಪೇಪರ್ ಮೇಲೆ ಸಹಿ ಹಾಕು.
ಏನು ಸಹಿ ಮಾಡ್ಬೇಕಾ? ಅಲ್ಲ ನೋಡು, ಮೊದಲು ನನ್ನ ಕೊಳ್ಳಿಗೆ ತಾಳಿ ಕಟ್ಟು. ಇದು ಅಲ್ಲದೆ ಮನೋಹರನಿಗೆ ನೀನು ಹೇಗೆ ಮೋಸ ಮಾಡಿದೀಯಲ್ಲ, ಅದೇ ರೀತಿ ನನಗೂ ಮಾಡಿದ್ರೆ? ಮೊದಲು ನನ್ನ ಕೊಳ್ಳಿಗೆ ತಾಳಿ ಕಟ್ಟು, ಆಮೇಲೆ ಇದು ಒಂದೇ ಸ್ಟಾಂಪ್ ಅಲ್ಲ, ಇಂಥ 10 ಸ್ಟಾಂಪಿಗೆ ಸಹಿ ಮಾಡ್ತೀನಿ.
ರೂಪ, ನಾನು ನಿನ್ನನ್ನು ಮದುವೆಯಾಗುವ ಪ್ರೇಮಿಯ ಹೊರತು ಮೋಸಗಾರನಲ್ಲ. ಮೊದಲು ಈ ಸ್ಟಾಂಪಿಗೊಂದು ಸಹಿ ಹಾಕು.
ಏ ವಿಶ್ವಧರ್, ನಾನು ಹೇಳಿದ್ರೆ ನಿನಗೆ ಅರ್ಥ ಆಗ್ಲಿಲ್ವೇ?
ಕುದುರೆಗೆ ಕೊಂಬು ಬರುವುದು ಒಂದೇ, ನಿನ್ನಂತಹ ದರಗೆತ್ತಿಗೆ ತಾಳಿ ಕಟ್ಟುವುದು ಒಂದೇ.
ಏ ವಿಶ್ವಧರ್, ನೋಡು ಏನ್ ಮಾತಾಡ್ತಾ ಇದೀಯ ನೀನು? ಇಲ್ಲಿವರೆಗೂ ನೀನೇ ನನ್ನ ಸರ್ವಸ್ವ ಅಂತ ತಿಳಿದು ನಿನ್ನ ಕೆಲಸವನ್ನ ಮಾಡಿ ಮುಗಿಸಿದ್ದೇನೆ. ಈ ರೀತಿ ನನಗೆ ನಡು ನೀರಿನಲ್ಲಿ ಕೈ ಕೊಟ್ಟು ವಂಚಿಸುವುದು ನ್ಯಾಯವೇ?
ನ್ಯಾಯ? ನೋಡು ರೂಪ, ಹಿಂದೆ ಆಗುವ ನ್ಯಾಯ ನ್ಯಾಯಗಳನ್ನ, ಮುಂದೆ ಆಗುವ ನ್ಯಾಯ ನ್ಯಾಯಗಳನ್ನ ಹಿಂದೆಯೇ ನೀನು ನ್ಯಾಯ ದೇವತೆಯ ತಕ್ಕಡಿಯಲ್ಲಿಟ್ಟು ತೋಗಬೇಕಾಗಿತ್ತು. ರೂಪ, ಪ್ರೀತಿಸುವುದೆಂದರೆ ಮದುವೆಗಿಂತ ಗರ್ಭ ಧರಿಸುವಂತೆ ಪ್ರೀತಿಸುವುದಲ್ಲ. ಪ್ರೀತಿಗೂ ಒಂದು ನಿಯಮವಿದೆ, ಪದ್ಧತಿ ಇದೆ. ರೂಪ, ನೀನು ಈಗ 3 ತಿಂಗಳ ಗರ್ಭಿಣಿ. ನಿನ್ನಂತವಳು ನಾನು ಮದುವೆಯಾದರೆ ಸಮಾಜ ನನ್ನನ್ನು ಏನೆಂದುಕೊಳ್ಳುತ್ತಾರೆ ಗೊತ್ತಾ? ಹಾದರತನ ಮಾಡಿದ ಹಾದರ ಗೆತ್ತಿಯನ್ನೇ ಮದುವೆಯಾದಲ್ಲಪ್ಪ ಅಂತೇಳಿ ಥೋ ಎಂದವಗೊಳ್ಳುತ್ತಾರೆ. ಆವಾಗ ನನ್ನ ಮರ್ಯಾದೆ ಬೇದಿ ಪಾಲು.
ಥು, ದ್ರೋಹಿ, ಇಷ್ಟೆಲ್ಲ ಮಾಡ್ದು ಸಾಲ್ದು ಅಂತ ನಿನಗೆ ಮರ್ಯಾದೆ ಬೇರೆ ಬೇಕಾ? ಏ ವಿಶ್ವಧರ್, ಅಲ್ಲ ನೀನು ನನ್ನನ್ನು ನಿಜವಾಗಿ ಪ್ರೀತಿ ಮಾಡ್ತೀಯ ಅಂತ ತಿಳಿದು ನಾನು ಮೋಸ ಹೋದೆ. ಆದ್ರೆ ನಿನ್ನನ್ನು ನಂಬಿ ನನ್ನ ಸರ್ವಸ್ವವನ್ನೇ ಹಾಳು ಮಾಡಿಕೊಂಡೆ. ಈಗ ನಾನು ಕರ್ಪೂರದ ಗೊಂಬೆಯಂತೆ ಕಲ್ಲಿಗೆ ಕಲ್ಲಾಗಿ ನಿಂತು ಬಿಟ್ಟೆ ನಿನ್ನ ಮುಂದೆ.
ನೋಡು ರೂಪ, ಕಲಿಯುಗದ ಕಾಲವೇ ಅಂತದ್ದು.
ಮುಂಜಾನೆ ಅರಳಿದ ಗುಲಾಬಿ ಬಿಸಿಲಿಗೆ ಬಾಡುವ ಹಾಗೆ ನಿನ್ನ ದೇಹ ಬಾಡಿ ಬೆಂಡಾಗಿದೆ. ನೀನೇ ಪಟ್ಟ ಆಸೆ ನೋಡು, ಮೃಗಜಲ ಬಿಸಿಲು ಕುದುರೆ ಬೆನ್ನು ಹತ್ತಿದ ಹಾಗೆ ಕಂಡ ಕಂಡ ಮೆಂಡರಿಗೆ ಸೆರಗ ಹಾಸುವ ಸೂಳೆ. ನಿನ್ನಂತ ಬೀದಿ ಬಸವಿಗೆ ನಾನು ಮದುವೆ ಆಗಬೇಕು? ನಿನ್ನ ತೋಳಿಗೆ ನಾನು ಬಿರುಗಾಳಿಯಾಗಿ ಬರಲೆಂದೇ ಈ ಕಪಟ ಕಾರಸ್ಥಾನ.
ಏಯ್ ಸಾಕು ಮಾಡೋ ಸೂಳೆ ಮಗನೇ. ಅಲ್ಲ, ಇಲ್ಲಿವರೆಗೂ ನಿನ್ನನ್ನ ನಿಜವಾಗಿ ಪ್ರೀತಿ ಮಾಡ್ತೀನಿ ಅಂತ ಸುಮ್ಮನಿದ್ದೆ. ನಿನ್ನ ಮಾತನ್ನ ಕೇಳಿ ನನ್ನ ಬಾಳನ್ನೇ ಹಾಳು ಮಾಡಿಕೊಂಡೆ. ಆ ಮನೋರ್ನ ಬಾಳಿಗೆ ಕಲ್ಲು ಹಾಕಿದೆ. ಅಷ್ಟೇ ಯಾಕೆ, ಆ ಮಧುಚಂದ್ರನಿಗೆ ಮೋಸ ಮಾಡಿ ನನ್ನಿಂದ ದೂರ ಮಾಡಿದೆ. ಅಷ್ಟೇ ಯಾಕೋ, ಆ ಮಧುಚಂದ್ರನ ಕೊಲೆ ಕೂಡ ಮಾಡಿಸ್ದೆ. ಅದು ನನ್ನ ತಲೆಗೆ ಕಟ್ಟಿದೆಯಲ್ಲ, ಇದು ತಪ್ಪು ಅಲ್ಲವೇ?
ಎಲೆ ಹಾದರದ ಪಿಂಡವಂತ ಸೂಳೆ, ಅರಜದರು ನಿನಗೊಟ್ಟು ಹಾಳ ಪರಾಣ. ನಿನ್ನನ್ನು ಅಂದೇ ಪೆಸ್ತೋಲಿನಿಂದ ಸೊಟ್ಟು ಹಾಕಬೇಕಂತ ಮಾಡಿದೆ. ಪಾಪ ನನ್ನ ಬೆಂಗಾವಲಾಗಿ ನಿಂತು ಅದೆಷ್ಟೋ ಕೆಲಸಗಳನ್ನು ಮಾಡಿಕೊಟ್ಟಿರುವೆ. ಅದಕ್ಕೆ ಬದುಕಿಕೊಳ್ಳಂತ ಸುಮ್ಮನೆ ಬಿಟ್ಟೆ. ನನ್ನ ಕೆಲಸ ಬಹಳಷ್ಟಿವೆ, ನಾನು ಇನ್ನು ಹೊರಡವೆ.
ನೋಡು ವಿಶ್ವಧರ್, ನಿನ್ನ ಕಾಲಿಗೆ ಬೀಳ್ತೀನಿ, ದಯವಿಟ್ಟು ಆ ರೀತಿ ಮಾತನಾಡಬೇಡ. ನಿನ್ನನ್ನೇ ನಂಬಿ ಬಂದಿದ್ದೇನೆ, ನನ್ನ ಸರ್ವಸ್ವ ಕೂಡ ನಿನಗೆ ಧಾರೆ ಎರೆದಿದ್ದೇನೆ. ಈ ರೀತಿ ಮಾಡಬೇಡ. ನನ್ನ ಕೊಳ್ಳಿಗೆ ತಾಳಿ ಕಟ್ಟಿ ನನ್ನನ್ನು ಮಡದಿಯನ್ನಾಗಿ ಸ್ವೀಕಾರ ಮಾಡಿದ್ರೆ ನಿಮಗೆ ಪುಣ್ಯ ಬರುತ್ತೆ. ಆ ರೀತಿ ಮಾಡಿ ಪುಣ್ಯ.
ಬೇಡ ನನ್ನ ಕಾಲಗಳನ್ನ. ಏ ನಿನ್ನಂತ ಬೀದಿ ಬಿಸುವಿಗೆ ನಾನೇನು ಮದುವೆ ಆಗಲಿಕ್ಕೆ ನನಗೇನು ಹುಚ್ಚು ಹಿಡದಿಲ್ಲ, ಹುಚ್ಚು ಮೊಂಡೆ.
ಸಾಕು ನಿಲ್ಲಿಸೋ ನಿನ್ನ ಹೊಲಸು ಮಾತನ್ನ. ಅಲ್ಲ, ಮಾಡೋದೆಲ್ಲ ಹಲ್ಕ ಕೆಲಸ ಮಾಡಿ ನನ್ನ ಮೇಲೆ ಹಾಕ್ತಾ ಇದೆಯಲ್ಲ, ನಾಚಿಕಾಗ್ಬೇಕು ಈ ನಿನ್ನ ಕಾಣಿಸಿದ ಜನ್ಮಕ್ಕೆ. ಅಲ್ಲ, ಈ ರೀತಿ ಹೊಲಸು ಕೆಲಸ ಮಾಡಿ ಈಗ ನನ್ನ ಕೊಳಗೆ ತಾಳಿ ಕಟ್ಟೋದಿಲ್ಲ ಅಂತ ಹೇಳ್ತಾ ಇದೆಯಲ್ಲ, ನಾಲ್ಕು ಜನ ಏನ್ ಮಾತಾಡ್ತಾರೆ? ಈ ಜನರ ಮಾತನ್ನು ಕೇಳಿ ನಾನು ಹೇಗೆ ಬದುಕಲಿ? ನೋಡು, ನಿನಗೆ ಕೊನೆಯದಾಗಿ ಹೇಳ್ತಾ ಇದ್ದೀನಿ, ನನ್ನ ಕೊಳಗೆ ತಾಳಿ ಕಟ್ಟಿ ನನ್ನ ಮಡದಿಯನ್ನಾಗಿ ಸ್ವೀಕಾರ ಮಾಡು. ನಿನ್ನ ಕೈ ಮುಗಿತೀನಿ.
ನೀನು ಎಷ್ಟೇ ಬೇಡಿಕೊಂಡರೂ ಈ ಕಲ್ಲು ಬಂಡೆ ಹೃದಯ ಕರಗುವುದಿಲ್ಲ.
ನೋಡಿ ರೂಪಾ, ನಿನ್ನನ್ನು ಈ ಪಿಸ್ತೂಲಿಂದ ಸುಟ್ಟು ಹಾಕಬೇಕಂತ ಮಾಡಿದ್ದೆ. ಹೋಗು, ಸೂಳೆರ ಜೊತೆ ಹೋಗಿ ಬದುಕಿಕೋ. ಆಯ್ತು, ನನ್ನ ಕೆಲಸ ಆಯ್ತು, ನಾನಿನ್ನ ಹೊರಡುವೆ.
ಎಲ್ಲ ಸೂಳೆ ಮಗನೇ, ನನಗೆ ಸೂಳೆ ಅಂತ ಬೊಗಳ್ತೀಯಾ? ನೋಡು, ನಿನ್ನ ಮಾತನ್ನು ನಂಬಿ ನನ್ನ ಗರ್ಭದಲ್ಲಿ ಮಗುವನ್ನ ಹೊತ್ತಿರುವೆ. ಆದ್ರೆ ಈ ಗರ್ಭ ಹೊತ್ತಿರುವ ಈ ಸಮಾಜಕ್ಕೆ ಗೊತ್ತಾಯ್ತು ಅಂದ್ರೆ ಈ ಮಗುವಿನ ತಂದೆ ಯಾರು ಅಂತ ಕೇಳ್ತಾರೆ. ಆಗ ಈ ಮಗುವಿಗೆ ತಂದೆ ಇವನು ಚಾರಣಿಯ ಮಗ ಅಂತ ಹೇಳ್ತೆ ಈ ಸಮಾಜ. ಅದಕ್ಕೆ ಅದನ್ನ ಕೇಳೋದಕ್ಕಿಂತ ಮುಂಚೆ ನಾನು ಬದುಕಬಾರ್ದು, ನಾನು ಸಾಯ್ಬೇಕು. ಹೌದು, ಈ ಜನರ ನಿಂದನೆಯ ಮಾತನ್ನು ಕೇಳಿ ನಾನು ಬದುಕಬೇಕು ಇಲ್ಲ, ನಾನು ಸತ್ತು ಹೋಗ್ಬೇಕು, ನಾನು ಸತ್ತು ಹೋಗ್ಬೇಕು. ಇಲ್ಲ, ನಾನು ಸಾಯ್ಬಾರ್ದು. ನನ್ನ ಪ್ರೀತಿಗೆ ಮೋಸ ಮಾಡಿ ನನ್ನ ಕೈಯಿಂದ ಎಲ್ಲ ಸರ್ವಸ್ವವನ್ನು ಕಿತ್ತುಕೊಂಡ ಆ ಸೋಳೆ ಮಗನಿಗೆ ತಕ್ಕ ಪಾಠ ಕಲಿಸಲೇಬೇಕು. ಇಂಥ ಸೋಳೆ ಮಕ್ಕಳು ಈ ಭೂಮಿ ಮೇಲೆ ಇದ್ರೆ ನನ್ನಂತ ಹೆಣ್ಣು ಮಕ್ಕಳಿಗೆ ಅನ್ಯಾಯ ತಪ್ಪಿದ್ದಲ್ಲ. ಅದಕ್ಕೆ ಇಂಥ ಸೋಳೆ ಮಕ್ಕಳನ್ನ ಗುಂಡಿಟ್ಟುಕೊಳ್ಬೇಕು. ಹೌದು, ನಾನು ಹಾಗೆ ಮಾಡಿ ನನ್ನ ಪ್ರಾಣವನ್ನು ಬಿಡ್ತೀನಿ.